ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತೊಂದು ಬ್ರೇಕ್ಫಾಸ್ಟ್ ಮಾಡೋದು ನೋಡೋಣ. ನೋಡಿ, ಈ ಲೋಟದಲ್ಲಿ 1.5 ಲೋಟ ನೀರಿಟ್ಟಿದ್ದೀನಿ. ನೀರು ಕುದೀತಾ ಇದೆ. ಈ ಕುದಿಯೋ ನೀರಿಗೆ ಸ್ವಲ್ಪ ತುಪ್ಪ, ಒಂದೆರಡು ಡ್ರಾಪ್ ತುಪ್ಪ ಹಾಕೋಣ, ಜಾಸ್ತಿ ಬೇಡ, ಒಂದೆರಡು ತುಪ್ಪ ಇಲ್ದಿದ್ರೆ ಎಣ್ಣೆ ಕೂಡ ಹಾಕ್ಬೋದು. ಮತ್ತು ಚೂರು ಉಪ್ಪು. ಚೆನ್ನಾಗಿ ಕುದೀಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಲೋಟ ರವೆ, 1.5 ನೀರು, ಒಂದು ಲೋಟ ರವೆ. ಇದು ಬಾಂಬೆ ರವೆ, ಹುರಿದಿದ್ದಾದರೂ ಹಾಕ್ಬೋದು, ಹುರಿದಿರೋದಾದರೂ ಹಾಕ್ಬೋದು. ಹಾಕಿ ಚೆನ್ನಾಗಿ ಕಲಿಸ್ಬೇಕು, ಗಂಟಿಲ್ದಿರೋ ಹಾಗೆ ಕಲಿಸ್ಬೇಕು. ಕಲಿಸ್ತಾ ಬರಬೇಕು, ಗಟ್ಟಿ ಆಗೋ ತನಕ ಕಲಿಸ್ತಾ ಬರಬೇಕು. ಹುರಿದಿದ್ದಾದ್ರೂ ತೊಗೊಳ್ಬೋದು, ಹುರಿದಿರೋದಾದ್ರೂ ತೊಗೊಳ್ಬೋದು. ದಿನ ಇಡ್ಲಿ, ದೋಸೆ, ಚಪಾತಿ ಮಾಡೋಕ್ ಬದಲು ಈ ಥರ ಒಂದ್ಸಲ ಮಾಡಿ ನೋಡಿ ಹೇಗಿರುತ್ತೆ ಅಂತ. ಸರಿ ಗಟ್ಟಿ ಆಗಬೇಕು, ಕಲಸಿ ಒಂದು ಪ್ಲೇಟಿಗೆ ತೊಗೊಳ್ಬೇಕು. ನೋಡಿ, ಪ್ಲೇಟಿಗೆ ತೊಗೊಂಡಿದ್ದೀನಿ. ಈಗ ಬಿಸಿ ಇದೆ, ಸ್ವಲ್ಪ ಕೈ ಒದ್ದೆ ಮಾಡಿಕೊಂಡು ಹೀಗೆ ಚೆನ್ನಾಗಿ ನಾದಬೇಕು. ಹೀಗೆ ನಾದಿಟ್ಕೊಳ್ಬೇಕು, ಗಂಟಿಲ್ದಿರೋಹಾಗೆ ಹೀಗೆ ಚೆನ್ನಾಗಿ ನಾದಿಟ್ಕೊಳ್ಬೇಕು. ಇವಾಗ ಇದನ್ನು ಸೈಡ್ಗಿಟ್ಟು ಇದರ ಒಳಗೆ ಸ್ಟಫಿಂಗಿಗೆ ರೆಡಿ ಮಾಡೋಣ. ಈಗ ಒಂದು ಬೌಲ್ ತೊಗೊಂಡು ಅದಕ್ಕೆ ಆಲೂಗಡ್ಡೆ ಬೇಯಿಸಿ ಸಿಪ್ಪೆ ತೆಗೆದು ಸ್ಮ್ಯಾಶ್ ಮಾಡಿದ್ದೇನೆ. ಬೇಕಾದ್ರೆ ನೀವು ತುರಿದು ಹಾಕ್ಬೋದು, ನಾನಿಲ್ಲಿ ಸ್ಮ್ಯಾಶ್ ಮಾಡಿದ್ದೇನೆ. ಅದಕ್ಕೆ ಸ್ವಲ್ಪ ಪಂಪ್ಕಿನ್, ಸಿಹಿ ಕುಂಬಳಕಾಯಿ ತುರಿದಿರೋದು, ಬೇಯಿಸಲಿಲ್ಲ, ಹಸಿದೇನೆ, ಸಣ್ಣಗೆ ತುರಿದಿದ್ದೇನೆ. ನೋಡಿ, ನೀವು ಬೇಯಿಸ್ಬಿಟ್ಟು ಬೇಕಾದ್ರೂ ತುರಿಬೋದು, ಹಾಗೇನೂ ತುರಿಬೋದು. ನಾನಿಲ್ಲಿ ಹಸಿದೆ ಹಾಕ್ತಾಯಿದ್ದೀನಿ, ಸಣ್ಣಗೆ ತುರಿದಿರೋದು. ಮತ್ತು ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಿ ನಾನು ಹಾಕಲಿಲ್ಲ. ಕರಿಬೇವು, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಇಲ್ಲಿ. ಚೂರು ಗರಂ ಮಸಾಲೆ. ನಾನಿಲ್ಲಿ ಹೇಳಿದೆ ಎಲ್ಲ ಹಸಿಮೆಣಸಿನ್ಕಾಯಿ ಹಾಕಲಿಲ್ಲ ಅಂತ, ಅದಕ್ಕೆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿನ್ಕಾಯಿ ಬಾಯಿ ಬಾಯಿಗೆ ಸಿಗುತ್ತೆ, ಖಾರದ ಪುಡಿ ಆದರೆ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಸ್ವಲ್ಪ ಉಪ್ಪು, ಶುಂಠಿ ನಾನು ಕಟ್ ಮಾಡಿಟ್ಟು ಹಾಕ್ತಾಯಿದ್ದೀನಿ. ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು, ನಾನು ಬೆಳ್ಳುಳ್ಳಿ ಯೂಸ್ ಮಾಡ್ತಾಯಿಲ್ಲ, ಬೇಕಾದರೆ ಬೆಳ್ಳುಳ್ಳಿ ಹಾಕ್ಬೋದು. ಇದೆಲ್ಲ ಹಾಕಿ ಕಲಿಸ್ಬೇಕೀಗ. ನೋಡಿ, ಹೀಗೆ ಕಲಸಿಟ್ಕೊಳ್ಬೇಕು. ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ. ನೋಡಿ, ಆಗಲೇ ಹಿಟ್ಟು ಕಲಸಿದ್ವಲ್ಲ, ಆ ಥರ ಈ ಥರ ಉಂಡೆಗಳು ಮಾಡ್ಕೊಳ್ಬೇಕು. ಉಂಡೆ ಮಾಡಿಕೊಂಡು ಒಂಚೂರು ತುಪ್ಪದ ಕೈ ಮಾಡಿಕೊಂಡು, ತುಪ್ಪದ ಕೈ, ತುಪ್ಪ ಅಥವಾ ಎಣ್ಣೆ ಏನಾದರೂ, ಇಲ್ಲಾಂದರೆ ನೀರು ಕೂಡ ಮಾಡ್ಕೊಳ್ಬೋದು. ಹೀಗೆ ಮಾಡ್ತಾ ಬರಬೇಕು. ಒಳಗೆ ಒತ್ತಬೇಕು, ಸೈಡಲ್ಲಿ ಸ್ವಲ್ಪ ದಪ್ಪ ಇರಲಿ.
ಯಾಕಂದರೆ ಅದು ಕವರ್ ಮಾಡ್ತೀವಿ ಮೇಲ್ಗಡೆ, ಅದಕ್ಕೆ ಆಳವಾಗಿ ಮಾಡಬೇಕು. ಹೀಗೆ ಒಳಗಡೆಯಿಂದ ನೋಡಿ, ಹೀಗೆ ಒಳಗಡೆಯಿಂದ ಮಾಡಬೇಕು. ಮೇಲೆ ಬರೋ ಜಾಯಿಂಟೆಲ್ಲ ಮಾಡಿಕೊಡ್ಬೇಕು, ಬಿಟ್ಟೋಗಿರೋದೆಲ್ಲ ಜಾಯಿಂಟ್ ಮಾಡ್ಕೊಡ್ಬೇಕು ಹೀಗೆ ನೋಡಿ. ಹೀಗೆ ಆಗಲೇ ಮಾಡ್ಕೊಂಡಿತ್ತಲ್ಲ ಮಿಶ್ರಣ, ಅದನ್ನು ಇದರೊಳಗೆ ಹಾಕಬೇಕು. ನೋಡಿ, ಕ್ಲೀನಾಗಿ ಕವರ್ ಆಯಿತು. ಹೀಗೆ ಎಲ್ಲವನ್ನು ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ನಾನು ಹೀಗೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಏನು ಮಾಡೋದಂತ ನೋಡೋಣ. ಇಡ್ಲಿ ಸ್ಟ್ಯಾಂಡ್ ಇಟ್ಟು ಇಡ್ಲಿ ಸ್ಟ್ಯಾಂಡಲ್ಲಿ ನೀರು ಹಾಕಿದ್ದೀನಿ. ಆ ನೀರು ಕುದ್ದಿದ ಮೇಲೆ ಪ್ಲೇಟ್ ಇಟ್ಟಿದ್ದೀನಿ. ಆ ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸವರಿದ್ದೀನಿ. ಆ ತುಪ್ಪ ಸವರಿರೋ ಕಡೆ ನಾವಾಗಲೇ ಸ್ಟಫ್ ಮಾಡಿಟ್ಟಿರೋಂಥ ಉಂಡೆಗಳನ್ನು ಇಡೋಣ. ಈಗ ಇದೊಂದು 10 ನಿಮಿಷ ಬೇಯಿಸಬೇಕು. ಮುಚ್ಚಳ ಮುಚ್ತೀನಿ, ಮುಚ್ಚಿ ಒಂದು 10 ನಿಮಿಷ ಬೇಯಿಸಬೇಕು. ನೋಡಿ, 10 ನಿಮಿಷ ಆದಮೇಲೆ ಆಫ್ ಮಾಡಿದ್ದೀನಿ. ಬೆಂದಿದೆ. ಈಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ತೊಗೊಳ್ಳೋಣ. ನೋಡಿ, ಎಲ್ಲ ಪ್ಲೇಟ್ಗೆ ಹೀಗೆ ತೊಗೊಂಡಿದ್ದೀನಿ. ಒಂದು ಕಾವಲಿ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆ ಹಾಕಿದ್ದೀನಿ. 4-5 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಕಿಟ್ಬಿಡ್ತಾ ಇದೆ. ಚೂರು ಅರಿಶಿನದ ಪುಡಿ, ಚೂರು ಖಾರದ ಪುಡಿ. ಈಗ ನೋಡಿ, ಒಂದೊಂದೇ ಹೀಗೆ ಇಡ್ತಾ ಬರಬೇಕು. ಸ್ವಲ್ಪ ಕಲರ್ಫುಲ್ ಆಗಿರುತ್ತೆ ಹೀಗೆ ಮಾಡಿ ತಿಂದ ಒಗ್ಗರಣೆ ಹಾಕಿದರೆ. ನೋಡಿ, ನೀವು ಬೇಕಾದ್ರೆ ಪ್ಯಾನಲ್ಲಿ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಕಾವಲಿ ಇಟ್ಟಿದ್ದೀನಿ. ಹೀಗೆ ಈ ಥರ ಎಲ್ಲ ತಿರುವಾಕೊಳ್ಳೋಣ. ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಅಲ್ಲ. ಈಗ ಒಂಚೂರು ನಿಂಬೆ ಹಣ್ಣು ಹಾಕೋಣ, ಹುಳಿ ಹುಳಿಯಾಗಿರುತ್ತೆ. ಅದ್ರ ಮೇಲೆ ಹಾಕಿ ಹೀಗೆ ಹಿಂಡಬೇಕು ಮೇಲ್ಗಡೆ. ಸ್ಟವ್ ಆಫ್ ಮಾಡೋಣ, ಪ್ಲೇಟ್ಗೆ ತೊಗೊಳ್ಳೋಣ. ಈಗ ಪ್ಲೇಟಿಗೆ ತೊಗೊಂಡಿದ್ದೀನಿ. ಈಗ ಬ್ರೇಕ್ಫಾಸ್ಟ್ ರೆಡಿ ಇದೆ. ಇದನ್ನು ಈಗ ಚಾಕುನಲ್ಲಿ ಬೇಕಾದ್ರೂ ಕಟ್ ಮಾಡಿ, ಇಲ್ಲ ಹಾಗೆ ಬೇಕಾದ್ರೂ ತಿನ್ಬೋದು. ನೋಡಿ.
ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು, ಉಪ್ಪು ಖಾರ ಹುಳಿಯಾಗಿರುತ್ತೆ. ಇಡ್ಲಿ, ದೋಸೆ, ಚಪಾತಿ, ಪೂರಿ ಮಾಡೋ ಬದಲು ಇದು ಹೀಗೆ ಮಾಡ್ಬೋದು. ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಇಡ್ಲಿ ಕುಕ್ಕರಲ್ಲಿ ಬೇಯಿಸಿ ಒಂದು ಒಗ್ಗರಣೆ ಹಾಕಿದರೆ ಆಯಿತು. ನೋಡಿ ಎಷ್ಟು ಟೇಸ್ಟಾಗಿರುತ್ತೆ, ಕಲರ್ಫುಲ್ಲಾಗೂ ಇರುತ್ತೆ, ಟೇಸ್ಟಾಗೂ ಇರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.